ನಮಸ್ಕಾರ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಲಿಂಗಸೂರು ಮಾಜಿ ಶಾಸಕರಾದ ಹಾಗೂ ಹಾಲಿ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಡಿಎಸ್ ಹುಲಿಗೆರೆ 57ನೇ ಹುಟ್ಟುಹಬ್ಬ ಸರಳ ರೀತಿಯಾಗಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಬೆಂಗಳೂರಿನಲ್ಲಿರುವ ಅವರ ನಿವಾಸಕ್ಕೆ ತೆರಳಿ ಶುಭ ಕೋರಿದ್ದಾರೆ. ಬಿಎಲ್ ಜಗನ್ನಾಥ ಬೆಂಗಳೂರು, ಸತೀಶ್ ಮುದುಗಲ್, ಚಂದ್ರು ಮುದುಗಲ್, ಚಂದ್ರಶೇಖರ್ ಚಿತ್ತಾಪುರ, ಆದಪ್ಪ ಕೋರಿ, ಪರಮೇಶ್ ಕಣ್ಣಪುರಟ್ಟಿ, ಬಸವರಾಜ್ ನಿಲ್ಲುಗಲ್, ಲಿಂಗರಾಜ್ ಹಟ್ಟಿ, ಗುಂಡಪ್ಪ ಸಾವರ್ಕರ್ ಮಲ್ಲಾಪುರ್ ಸೇರಿದಂತೆ ಅನೇಕ ಅಭಿಮಾನಿಗಳು, ಕಾರ್ಯಕರ್ತರು ಶುಭ ಕೋರಿದ್ದಾರೆ. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ.
ಸರ್, ಜೋರೇ ಮಾಡಿಬಿಡ್ತಿದ್ವಿ ನಾವು ಇಲ್ಲ.
ಅದೇ ನೋಡ್ಬೇಕಿರುತ್ತೆ ಸರಿ.
ನಾ ಹೇಳ್ ಫೋಟೋ ಬರೀ.
ತಿಂಡಿ ಮುರಿದ್ಬಿಟ್ಟಾರ.
ಯಾವ್ದು?
ಈ ಕಡೆ ನೋಡದಪ್ಪ. ಸರಿ.
Thank you sir, thank you. ಏನ್ ಮಾಡ್ತಾರಲ್ಲ ಆಗೋದು ಸ್ವಲ್ಪ ಹೋಗಿವಿ ಮೇಡಮ್. ಇಲ್ಲ ಬಾಬಾ. Thank you ಮಾಡಿ, ಯಾಕಂದ್ರೆ ಸಕ್ಕರೆ ಚಾಯ್ ಬಿಡುತ್ತಂತ.